ಎಲ್ಲರಿಗೂ Hosadenu Guru YouTube ಚಾನಲ್ಗೆ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಸೆಪ್ಟೆಂಬರ್ 16 ವಿಶ್ವ ಓಜೋನ್ ದಿನ. ಓಜೋನ್ ಅಂದ್ರೇನು, ಅದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಸೂರ್ಯನ ಅಪಾಯಕಾರಿ ನೇರಳಾತೀತ ಕಿರಣಗಳಿಂದ ಭೂಮಿ ಮೇಲಿನ ಸಕಲ ಜೀವಿಗಳನ್ನು ರಕ್ಷಣೆ ಮಾಡುವ ಓಜೋನ್ ಕವಚ ವಾಯುಮಂಡಲದಲ್ಲಿದೆ. ಈ ಜೀವರಕ್ಷಕ ಪದರವೀಗ ಅಪಾಯದಲ್ಲಿದೆ. ಓಜೋನ್ ಬಗ್ಗೆ ಜಾಗೃತಿ ಮೂಡಿಸಲು ಸೆಪ್ಟೆಂಬರ್ 16ರಂದು ವಿಶ್ವ ಓಜೋನ್ ದಿನವನ್ನು ಆಚರಿಸಲಾಗುತ್ತದೆ. ಈ ಓಜೋನ್ ಮಹತ್ವ ಮತ್ತು ದಿನಾಚರಣೆಯ ಕುರಿತು ಒಂದಷ್ಟು ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಓಜೋನ್ ಎಂಬುದು ಒಂದು ಅನಿಲದ ಪದರ. ಇದು ಭೂಮಿಯಿಂದ 15ರಿಂದ 50 ಕಿಲೋಮೀಟರ್ ಮೇಲೆ ವಾಯುಮಂಡಲದ ಸ್ತರಗೋಲದಲ್ಲಿ ಯಥೇಚ್ಛವಾಗಿದೆ. ಅಣುವಿನಲ್ಲಿ 3 ಆಮ್ಲಜನಕದ ಪರಮಾಣುಗಳುಳ್ಳ ವಿಶಿಷ್ಟ ವಾಸನೆಯು ದಟ್ಟಣೆಯಲ್ಲಿ ನಸುನೀಲಿ ಬಣ್ಣವೂ ಉಳ್ಳ ಅನಿಲ ರೂಪದಲ್ಲಿರುವ ಆಮ್ಲಜನಕದ ಭಿನ್ನ ರೂಪವೇ ಓಜೋನ್. ಇದರ ರಾಸಾಯನಿಕ ಸಂಕೇತ O. ಇದು ಸೂರ್ಯನ 97% ರಿಂದ 99% ನೇರಳಾತೀತ ವಿಕಿರಣಗಳನ್ನು ಸಂಸ್ಕರಿಸುತ್ತದೆ. ಹೀಗಾಗಿ ಭೂಮಂಡಲದ ಜೀವಿಗಳಿಗೆ ಓಜೋನ್ ಮುಖ್ಯವಾಗಿದೆ. 1982ರಲ್ಲಿ ಓಜೋನ್ ಪದರ ದೊಡ್ಡ ರಂಧ್ರವನ್ನು ಮೊದಲ ಬಾರಿಗೆ ಪತ್ತೆ ಮಾಡಲಾಯಿತು. ಅಂಟಾರ್ಟಿಕಾ ಪ್ರದೇಶದಲ್ಲಿ ಪತ್ತೆಯಾದ ಈ ರಂಧ್ರವು ವರ್ಷದಿಂದ ವರ್ಷಕ್ಕೆ ದೊಡ್ಡದಾಗುತ್ತಿರುವುದು ಆತಂಕಕಾರಿಯಾಗಿದೆ. ಓಜೋನ್ ಪದರದ ನಾಶದಿಂದ ಚರ್ಮರೋಗ, ಉಸಿರಾಟದ ಸಮಸ್ಯೆಗಳು ಹೆಚ್ಚುತ್ತಿವೆ. ಜಲಚರ ಮತ್ತು ಸೂಕ್ಷ್ಮ ಜೀವಿಗಳು ಸಂಕಷ್ಟಕ್ಕೆ ಸಿಲುಕಿವೆ. ಒಟ್ಟಾರೆ ಹೇಳೋದಾದರೆ ಸೂರ್ಯ ಮತ್ತು ಭೂಮಿಯ ನಡುವೆ ಭೂಮಿಯಲ್ಲಿ ವಾಸ ಮಾಡುವಂಥ ಎಲ್ಲ ಜೀವಿಗಳನ್ನು ಸಂರಕ್ಷಿಸುವ ಅನಿಲ ಪದರ ಈ ಓಜೋನ್. ಪರಿಸರದ ನಾಶದಿಂದ ಈಗ ಓಜೋನ್ ರಂಧ್ರವಾಗಿ ಅಪಾಯದ ಅಂಚಿನಲ್ಲಿದೆ. ನಾವು ಉಳಿಸ್ಬೇಕು ಅಂದರೆ ಪರಿಸರವನ್ನು ಉಳಿಸ್ಬೇಕು, ಗಿಡ ಮರ ಬೆಳೆಸಬೇಕು, ನೀರನ್ನು ಉಳಿಸ್ಬೇಕು, ಸಸಿಗಳನ್ನು ಬೆಳೆಸಬೇಕು. ಒಟ್ಟಾರೆ ಭೂಮಿಯನ್ನು ರಕ್ಷಿಸಬೇಕು ಅಂದರೆ ನಾವು ಪರಿಸರವನ್ನು ಉಳಿಸಬೇಕು. ನೋಡೋದ್ರಲ್ವಾ ವಿಡಿಯೋ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.